ಮಂಜು.
ನಿಮ್ಮ ಹೆಸರೇನಪ್ಪ? ನಮಸ್ತೆ ಮೇಡಮ್. ಹಲೋ, ನೀನ್ ಇಲ್ಲಿಲ್ಲ, ಇಲ್ಲಿಲ್ಲಪ್ಪ. ಅಲ್ಲಪ್ಪ, ನೀ ಕನ್ಫರ್ಮ್ ನೀ ಕನ್ಫರ್ಮ್ ಮಾಡ್ಕೋಬೇಕು ಯಾರು ಬರೋದಿಲ್ಲ ಅಂತ. ಎಷ್ಟೊತ್ತಾಗುತ್ತೆ ನಿಮಗೆ ಬರಕ್ಕೆ? ಅಂತೆಲ್ಲ ಮಾಡಬಾರ್ದಲ್ವ ನೀವು? ಒಬ್ರು ಅಧಿಕಾರಿ ರೆಸ್ಪಾನ್ಸಿಬಲ್ ಇರೋರು. ಒಂದು commission person, women women commission chairperson ಮನೆ ಅಂದ್ರೆ ನೀವು ಇನ್ಫಾರ್ಮೇಶನ್ ಇರ್ಲಾರ್ದೆ ಹೋಗ್ಬಿಟ್ರೆ ನೀವು ಹೆಂಗ್ರಿ? ಆ ಹಿಂಗೆಲ್ಲ ಮಾಡ್ತಾರೆ ಅನ್ನೋದು ನನಗೆ ವಿಚಿತ್ರ. ನಾವು ಬಂದಾಗೆ ಬರೋದಿಲ್ಲ ಅಂದ್ರೆ ಮಿಕ್ಕಿದ ಟೈಮಲ್ಲಿ ಏನ್ ಬರ್ತಾರೆ?
ಇದನ್ನು ಮಾಡ್ತಾರೆ. ಇದನ್ನ ನೀವು ನಾಲ್ಕು ಮಕ್ಕಳು, ಒಂದು ಹುಡುಗ.
ಹ್ಮ್
ಆ ಹುಡುಗಿನೂ
ಎಲ್ಲ ಸುಣ್ಣ ಬಣ್ಣ ಹೊಡೆದಿದ್ರ
ಮಕ್ಕಳು ಭಯ ಪಡ್ತಾರೆ ಮೇಡಮ್.
ಮಕ್ಕಳು ಭಯ ಮಾಡ್ತದಂತ ನಾನೇ ಕರ್ಸ್ಕೊಬಿಟ್ಟಿದ್ದು ಹೊಡ್ತಿದ್ದೀನಿ. ಮಲ್ಕೊಳ್ಳಲ್ಲ, ಬಾಸಲಿಲ್ಲ,
ಅವರು ಯಾರು
ಭಯ ಮಾಡ್ತಾರೆ. ಮತ್ತೆ ರಾತ್ರಿ ಎಲ್ಲ ನಮ್ಮ ತಮ್ಮನ ಮನೆಗೆ ಹೋಗಿ ಮಲ್ಕೊಂಡಿದ್ದೀನಿ.
ಮೇಡಮ್ ಮೇಡಮ್
ಆಯ್ತದ ಹುಡುಗಿ ಕೊಡಲ್ಲಮ್ಮ ನೆನಪು.
ಈ ಮನೆ ಯಾರು ಮಲ್ಕೊಳ್ಳಲ್ಲ.
ಬಾಗಿಲಿಲ್ವಾ ಮನೆಗೆ? ನೀವೆಲ್ಲ ಹಂಗೆ ಮಲ್ಕೋತೀರಿ?
ಹಂಗೆ ಮಲ್ಕೊಂತ ಇದ್ರು. ಅದು ಪಡ್ದ ಐತೆ, ಪಡ್ದ ಕಟ್ಕೊಂಡು
ಯಾಕೆ ಬಾಗಿಲಿಲ್ಲ?
ಬಾಕಲ ಕಿತ್ತೋಯ್ತು ಎಲ್ಲ.
ಮಳೆ ಬಂದು ಬಂದು ನಮಗೆ ಇದು
ಹ್ಮ್ ಇನ್ನೂ ಬರ್ಲಿಲ್ಲ ಮೇಡಮ್. ಬಂದಿದ್ದಿದ್ರೆ ಮಗುದ ಕಾರ್ಯ ಮಾಡ್ತಾ ಇದ್ದೆ ನಾನು. ಮಗುದ ಕಾರ್ಯ
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸರ್ ಎಲ್ಲಿ?
ಸರ್ ಫೋನ್ ಹಾಕೊಡ್ತೀನಿ
ಅಲ್ಲಪ್ಪ, ಈಗ ಒಂದು ಮಗು ಸತ್ತಾಗ ಆ ಕಾರ್ಯ ಮಾಡ್ಲಿಕ್ಕಾದ್ರೂ ಒಂದಿಷ್ಟು ಹಣ ಕೊಡ್ಸ್ಬಾರ್ದಿರ?
ಇಲ್ಲ, ಅವ್ರಿಗೆ ನಾವು ಅವ್ರಿಗೆ ಚೆಕ್ಕನ್ನು ಕೊಟ್ಟರು ಮೇಡಮ್.
ಇಲ್ಲ, ಕೊಟ್ಟಿಲ್ಲ ಅಂತಲ್ಲ.
ಮೇಡಮ್, ಪಂಚಾಯತಿಯಿಂದ ಇಶ್ಯೂ ಮಾಡಿದ್ದಾರೆ ಮೇಡಮ್.
ಅದು ಪಂಚಾಯತಿಂದ ಐವತ್ತು ಸಾವಿರ ಬಂದೈತೆ ಮೇಡಮ್, ಅದು ಡ್ರಾ
ಐವತ್ತು ಸಾವಿರ ಕೊಟ್ಟಿದ್ದಾರೆ ಮೇಡಮ್.
ಬಂದೈತಾ?
ಮಾಡಬೇಕು.
ಹಾ, ಮತ್ ಮಾಡಿ.
ಹ್ಞೂ, ಅದು ಮೂರು ನಾಲ್ಕು ದಿನ ಮೂರು ನಾಲ್ಕು ದಿನ ಆಗುತ್ತೆ ಅಂತ ಹೇಳ್ತಾರೆ.
ಹಾ
ಅದು ಬಂದರೆ ಮಾಡಬೇಕು.
ಹಾ, ಮತ್ ಹೇಳ್ಬೇಕಲ್ವಾ ನೀವು?
ಅದೇ ಹೇಳ್ತಿದ್ದಾರೆ, ಅದು ಬಂದರೆ ಇನ್ನು ಮೂರು ದಿನ ಆಯ್ತದೆ ಬರ್ತದಂತ ಹೇಳಿದ್ರು.
ಹ್ಮ್ ಹ್ಮ್ ಮಿಕ್ಕಿದ್ದು
ಅದು ಅದು ನಾಲ್ಕು ಲಕ್ಷ ಫೋರ್ ಲ್ಯಾಕ್ ಸಮಥಿಂಗ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸೋಷಲ್ ಕೊಟ್ಟಿದ್ದಾರೆ
ಯಾವ ಕೊಟ್ಟಿ ಚೆಕ್ ಕೊಟ್ಟಿದಾರ ಪಂಚಾಯತ್?
ಮೇಡಮ್. ಇವರು ಡಿ ಸಿ ಎಂ ಸಾಹೇಬ್ರೆ ಮೇಡಮ್, ಡಿ ಸಿ ಎಂ ಸಾಹೇಬ್ರೆ ಬಂದಿದ್ದಾರೆ ಮೇಡಮ್.
ಇಲ್ಲಿ ಪಿ ಡಿ ಒ ಎಲ್ಲಿ? ಅಲ್ಲಿ ಪಿ ಡಿ ಒ ಎಲ್ಲಿ?
ಇವರು ಸಾಹೇಬ್, ಡಿ ಸಿ ಎಂ ಸಾಹೇಬ್ರೆ ಬಂದಿದ್ದಾರೆ ಮೇಡಮ್.
ಬಂದಿಲ್ಲ ಮೇಡಮ್.
ಹ್ಮ್ ಆಯ್ತಮ್ಮ, ನಿಮ್ಗೆ ಇವರು ಡಿ ಕೆ ಶಿವಕುಮಾರ್ ಅವರೇ ಬಂದು ಎಲ್ಲ ಕೊಟ್ಟು ಇದು ಮಾಡಿದಾರಲ್ವ, ಎಲ್ಲ ಬರುತ್ತೆ ನಿಮ್ಗೆ. ನಂತರನೂ ಮಿಕ್ಕಿದ್ದು ದುಡ್ಡು ಬರುತ್ತೆ ತಾಯಿ, ಆಯ್ತಾ? ಹಾ, ನಿಮ್
ನಾನು ಒಂದು ಮೂಗ ಮಗನ ಕೆಲಸ ಕೊಟ್ಟರೆ ಸರ್.
ನಿಮ್ ಅದನ್ನು ಮೂಗಾಯ್ತಾ?
ಮೂಗನ ಒಂದೇ ಒಂದು ಮಗನು, ಮೂರು ಮಕ್ಕಳಿಗೆ ಮಾತು ಬರಲ್ಲ, ಕಿವಿ ಕೇಳಲ್ಲ, ಇಬ್ಬರಿಗೆ ಮಾತು ಬರುತ್ತೆ.
ಹೌದಾ? ಡಿ ಸಿ ಅವ್ರಿಗೆ ತಗೊಳ್ಳಿ, ನಮ್ಮ ರಾಮನಗರ ಡಿ ಸಿ ತಗೊಳ್ಳಿ.
ಏ ಇರಪ್ಪ, ನಿಮಿಷ. ಅದಲ್ಲ, ಆ ವಿಚಾರ ಅಲ್ಲ ಮೇಡಮ್, ಬೇರೆ ವಿಚಾರ ಮಾತಾಡ್ತಾರೆ.
ಆಯ್ತು, ನಿಮ್ಮ ಮಗನ್ಗೆ ಒಬ್ಬನಿಗೆ ಕೆಲಸ ಕೊಡ್ಸ್ಕೊಡ್ತೀನಿ, ಹೇಳ್ತೀನಿ. ಅದು ಏನು ಓದಿದ್ಯವ ತಾಯಿ?
S L C exam ಬರ್ದಿಲ್ಲ.
S L C. ಯಾಕೆ?
ಆರು ತಿಂಗಳಿಗೆ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅವನಿಗೆ.
ಬರ್ಸ್ಬೇಕಲ್ವಾ?
ಒಂದು ಕೆಲಸ ಮಾಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಯಾರು ಬರ್ರಿ.
ಈಗ ಈ ಈ ವಿಭಾ ಇಲ್ಲಿ ಒಂದು ದಿನ ಎಲ್ಲ ನೀವು ಮಷಿನರಿ ಎಲ್ಲ ತಗೊಂಡು ಬಂದು ಯಾರ್ಯಾರಿಗೆ ಆಧಾರ್ ಕಾರ್ಡು ಅವ್ರಿಗೆಲ್ಲ ಏನೇನು ದಾಖಲಾತಿಗಳು ಏನೆಲ್ಲ ಮಾಡ್ಕೊಡ್ಬೋದು ನೀವು ಅದನ್ನ ಮಾಡಿ ನನಗೆ ರಿಪೋರ್ಟ್ ಮಾಡಿ.
ಹೌದು ಆಯ್ತು
ಯಾಕಂದ್ರೆ ನೋಡಿ ಎಷ್ಟು ಬಡತನ ನೋಡಿ, ಮನೆಗೆ ಬಾಗಿಲಿಲ್ಲ, ಅದು ಹೋಗ್ಲಿ ಬಿಡಿ. ಕೊಡಪ್ಪ ಅದು ಫೋನ್, ಡಿ ಸಿ ಫೋನ್ ತಗೊಳ್ಳಿ. ಆಮೇಲೆ ಮಕ್ಕಳು ಎಲ್ಲ ಶಾಲೆಗೆಲ್ಲ ಎಲ್ಲಿ ಹೋಗ್ತಾರೆ ಈ ಕಾಲೋನಿದವರು?
ಮೇಡಮ್, ಒಂದರಿಂದ ಐದನೇ ಕ್ಲಾಸ್ ಇಲ್ಲೇ ಇದೆ ಇರಮ್ಮ.
ಮೇಡಮ್, ಕಣ್ಮಿಕೆ ಹೋಯ್ತಾರೆ, ಶಶಿರಳ್ಳಿ ಹೋಯ್ತಾರೆ, ಜನ ಹೋಯ್ತಾರೆ, ಎಲ್ಲ ಒಂದರಿಂದ ಐದವರೆಗೂ ಇಲ್ಲ ಐತೆ ಮೇಡಮ್ ನಮ್ಮೂರಲ್ಲಿ.
ಮೇಡಮ್ ಮೇಡಮ್ ಇಲ್ಲ ಅಂಗನವಾಡಿ ಇದೆ ಮೇಡಮ್.
ಅಂಗನವಾಡಿ ಆಯ್ತಾ?
ಅಂಗನವಾಡಿ ಐತೆ.
ಮೇಡಮ್ ಅಂಗನವಾಡಿ ಟೀಚರ್ ಇಲ್ಲೇ ಇದ್ದಾರಾ?
ಚೆನ್ನಾಗ ಎಲ್ಲಿದ್ದಾರೆ ಅಂಗನವಾಡಿ ಟೀಚರ್?
ಟೀಚರ್ ಬಾಮ ಇದ್ದಾರೆ ಮೇಡಮ್. ಇಲ್ಲಿ ಮಕ್ಕಳೆಲ್ಲ ಬರ್ತಾರೆ ಮೇಡಮ್ ಅಂಗನವಾಡಿಗೆಲ್ಲ. ನಾವು ಏನು
ತಾಯಿ ಏನು ಮನೆ ಹೆಸರು?
ಸ್ವಾಮಿ
ಎಲ್ಲ ಬರ್ತಾರಮ್ಮ ಮಕ್ಕಳು? ಆ
ಕೆಲವರು
ಜನ ಮಕ್ಕಳಿದ್ದಾರೆ ಹೇಳಿ.
ಎಷ್ಟು ಜನ ಮಕ್ಕಳಿದ್ದಾರೆ
ಮಕ್ಕಳುಗಳು ಬರ್ ಹದಿನಾರು ಜನ ಮಕ್ಕಳುಗಳು ಅಂಗನವಾಡಿಗೆ ಬರ್ತಾರೆ. ಆರು ತಿಂಗಳಿಂದ ಮೂರು ವರ್ಷ ಮನೆಗೆ ಟೇಕ್ ಹೋಮ್ ಪೇಷಂಟ್ ತಗೊಂಡು ಹೋಗ್ತಾರೆ.
ಕೊಡ್ತೀರಾ?
ಮೂವತ್ತು
ಕೊಡ್ತೀವಿ ಮೇಡಮ್.
ಗರ್ಭಿಣಿ ಅವರು
ಹೌದು,
ಹಾಂ ಹಾಂ ಕೊಡ್ತಾರೆ.
ಬಾಣಂತಿಯರಿಗೆಲ್ಲ ಎಷ್ಟು ಮೊಟ್ಟೆ ಕೊಡ್ತೀರಾ?
ಇಪ್ಪತ್ತು
ಇಪ್ಪತ್ತೈದು ಮಟ್ಟೆ ಮೇಡಮ್ ಅವ್ರಿಗೆ, ಟ್ವೆಂಟಿ Five days madam ಅವ್ರಿಗೆ.
ಇಪ್ಪತ್ತೈದು ಮೊಟ್ಟೆ madam.
ನೀವು ಮಾತಾಡ್ಬೇಡ್ರಿ.
Twenty five days twenty five days ಮೊಟ್ಟೆ.
ನೀ ಯಾಕೆ ಇಪ್ಪತ್ತು ಮೊಟ್ಟೆ ಅಂತೀಯ?
ರೇಟು ಜಾಸ್ತಿ ಆದಾಗ
ಅವೆಲ್ಲ ಬೇಡ, ಇಪ್ಪತ್ತು ಮೊಟ್ಟೆ ಯಾಕಂತಿದ್ಯವ? ಹಾ,
ರೇಟ್ ಜಾಸ್ತಿ ಆದಾಗ ಮೇಡಮ್.
ಅದೆಲ್ಲ ನೀವು ಸರ್ಕಾರ ಮತ್ತ ಅಷ್ಟೇ ಮಾತಾಡ್ಬೇಕು, ಬೇರೆ ಏನು ಮಾತಾಡಬಾರ್ದು.
ಇಪ್ಪತ್ತೈದು ಮೊಟ್ಟೆ ಕೊಡ್ತೀನಿ ಮೇಡಮ್ ಕ್ಯಾಶುವಲ್ ಆಗಿ. ಹಾಂ, ಓಕೆ.
ಸರ್ಕಾರ ನಿಮ್ಗೆ ಅಷ್ಟು ದುಡ್ಡು ಕೊಡುತ್ತೆ, ನೀವು ಮೊಟ್ಟೆ ತಗತ್ತೀರಾ ಬಿಡ್ತೀರಾ, ರೇಟ್ ಬರುತ್ತೆ, ಅದೆಲ್ಲ ಬೇಡವಾ? ಅವರಿಗೆ ಬಡತನಕ್ಕೋಸ್ಕರನೇ ಕೊಟ್ಟಿರೋದು. ನೀವು ಅದನ್ನ ಕರೆಕ್ಟ್ ಆಗಿ ಕೊಡ್ರಿ. ಎಷ್ಟು ಜನ ಬಸ್ರಿ ಬಾಣಂತಿಯರಿದ್ದಾರೆ?
ಬಸ್ಸಿಗೆ ಎಂಟು ಜನ ಮೇಡಮ್, ಬಾಣಂತಿಯರು ಏಳು ಜನ.
ಎಲ್ಲಿದ್ದಾರೆ ಎಂಟು ಜನ? ಯಾರು ಬಸ್ರಿ ಇದ್ದೀರಾ ಇವಾಗ?
ಇದ್ದಾರೆ ಮೇಡಮ್, ಊರಲ್ಲಿ ಇದ್ದಾರೆ.
ಕಡೆ ಊರಲ್ಲಿ ಇದ್ದಾರೆ ಮೇಡಮ್.
ನನ್ನ ದೊಡ್ಡ ಮಗಳು ಬಾಣಂತಿನೇ ಕರೆಕ್ಟಾಗಿ ಕೊಡ್ತೈತೆ.
ಕೊಡ್ತೈತಾ?
ನಮ್ಮ ಹುಡುಗಿ
ಆಯ್ತು ಬಿಡವ್ವ, ನಿನ್ಗೆ ಗ್ರೇಡ್ ಕೊಟ್ರು ನೋಡು.
ನಮ್ಮ ಹುಡುಗಿ ಮೇಡಮ್ ಅವರು ನಮ್ಮ ಹುಡುಗಿ ಬಾಣಂತಿ ಬಸ್ರು ಇರೋವಾಗನು ಬಾಣಂತಿ ಇರೋವಾಗನು ಕೊಡ್ತೈತೆ, ಕರೆಕ್ಟಾಗಿ ಕೊಡ್ತೈತೆ.
ಅವ್ರ ಬಾಯ್ ಕೊಟ್ಟಿದ್ದಾರಾ? ಎಲ್ಲ ಕೊಡ್ತಾರೆ ಮೇಡಮ್ ಅವ್ರು. ಕೊಡ್ತಾರೆ, ಏನು ಮಾತಾಡಲ್ಲ. ಓ, ಮಕ್ಕಳನ್ನ ನೀವು ಶಾಲೆಗೆ ಕಳಿಸ್ಬೇಕವ್ವ.
ಕಳಿಸ್ತಾ ಇದೀವಿ ಮೇಡಮ್ ನಾವು.
ಹಾ, ನಿಮ್ಮಂಗೆ ಇರ್ಬೇಕು ಅವ್ರುನು?
ಇಲ್ಲ ಮೇಡಮ್.
ಇಲ್ಲ ತಾನೆ? ನಮ್ಮಂಗ ಆಗ್ಬೇಕಲ್ವಾ? ಹಾ, ನಾನು ಹಳ್ಳಿ ಹುಡುಗಿ, ನಾನು ಓದಿದ್ದಕ್ಕೆ ಇಲ್ಲಿ ತನ ನಾನು ಬಂದೆ. ನಿಮ್ಮ ಮಕ್ಕಳು ನಮ್ಮಂಗೆ ಬೆಳಿಬೇಕು. ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ, ಇಲ್ಲಿ ಬಂದು ಒಂದು ಸಭೆ ಮಾಡಿ ಪಿ ಡಿ ಒನ ಕರ್ಕೊಂಬಂದು ಎಲ್ಲ ಮಷಿನರೀಸ್ನ ತಗೊಂಬಂದು ನೀವು ಮಾಡಿ ನಂಗೆ ರಿಪೋರ್ಟ್ ಮಾಡಬೇಕು.
ಎಸ್ ಎಸ್ ಮೇಡಮ್ ಆಯ್ತು.
ಹಾ, ಯಾರ್ಯಾರಿಗೆ ಅವ್ರಿಗೆ ಆಧಾರ್ ಕಾರ್ಡ್ ಇರ್ಲಿ, ಅವ್ರು ಯಾವುದೇ ಒಂದು ದಾಖಲಾತಿಗಳು ಏನಾದ್ರೂ ಇದ್ದು ಇಲ್ಲೇ ಮಾಡುವಂಥದ್ದು ಎಲ್ಲ ಇದ್ರೆ ಇಲ್ಲಿ ಎಷ್ಟು ಮನೆಗಳಿದಾವೆ ಕರೆಕ್ಟ್ ಆಗಿ ಮಾಡ್ಕೊಡಿ.
ಅದೇ ಇದು
ನೋಡಿ, ಆ ಟೆಂತ್ ಸ್ಟ್ಯಾಂಡರ್ಡ್ ಮಗುಗೆ ಎಕ್ಸಾಮ್ ಕೊಡ್ತಿಲ್ಲ, ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿ. ಹಾ, ಅದೆಲ್ಲ ಆ ಥರ ಆಗಬಾರ್ದು ಮಕ್ಕಳಿಗೆ. ಆಯ್ತು, ಫೋನ್ ತಗೊಂಡ್ರೇನಪ್ಪ? ಡಿ ಸಿ ಅವ್ರು ಫೋನ್ ತಗೊಂಡ್ರಿ?
ಇಲ್ಲ ಇಲ್ಲ, ಇವ್ರು ನವೀನ್ ಮಾಡಿ, ನವೀನ್
ನೆಕ್ಸ್ಟ್ ತಗೊಳ್ರಿ. ನೀವು ತಗೋತೀನಿ ಅಂತ ಹಂಗ ಹೋಗ್ಬಿಟ್ರೆ ಹೆಂಗೆ?
ನವೀನ್ ಟಿ ಎಮ್.
ನೀರು ಕುಡ್ಕೊಂಡ್ ಬರ್ತೀನಿ.
ಸೌಲಭ್ಯ ಇರ್ಲಿಲ್ಲ.
ಎಲ್ಲ ನೀವು ತಗೋಬೇಕವ್ವ.
ನವೀನ್ ಫೋನ್ ಐತಾ ನವೀನ್?
ಹಾ, ಸ್ವಲ್ಪ ದಿನಗಳ ನಂತರ ನಾನೇ ಬರ್ತೀನಿ.
ಆಯ್ತು ಮೇಡಮ್.
ಹಾ, ಇದೇ ಕಾಲೋನಿನಲ್ಲಿ ನಾನು ವಿಸಿಟ್ ಹಾಕೊಳ್ತೇನೆ, ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬರ್ತೀನಿ, ಆಯ್ತಾ? ನಿಮ್ಗೆ ಆಕ್ಚುಲಿ ನಾವು ಶಕ್ತಿ ತುಂಬಬೇಕಾಗಿರೋದು. ಸರ್ಕಾರ ನಿಮಗೆ ಬಹಳಷ್ಟು ಯೋಜನೆಗಳನ್ನ ತಂದಿರುತ್ತೆ, ನಾವು ನಿಮಗ್ ತಲುಪಿಸ್ಬೇಕಷ್ಟೇ. ನಿಮ್ಮ ಮಕ್ಕಳು ನಮ್ಮಂಗೆ ಓದ್ಬೇಕು, ಅವಾಗ್ಲೇ ಇದೆಲ್ಲ ಬದಲಾವಣೆ ಆಗೋಕ್ ಸಾಧ್ಯ. ನಿಮ್ ಮಕ್ಕಳು ಕುಡ್ತಾ ಯಾವುದೇ ತರದಕ್ಕೂ ಹೋಗ್ಬಾರ್ದು. ಆಯ್ತು, ಮುಗೀತಂದ್ರೆ ಹೋಯ್ತಷ್ಟೇ, ಹೌದಿಲ್ಲ? ಹಾ, ನೆಕ್ಸ್ಟ್ ಯಾರಿದ್ದಾರೆ? I D A D C ಇದ್ದಾರಾ? C O P D ಅಂದ್ರೆ ಇದು ಪಂಚಾಯತಿಗೆ ಬಂದ್ರೆ ಸಿ ಒ ತಗೊಳ್ಳಿ.
ಸೂಪರ್ ಮಾಡ್ತೀವಿ.
ಯಾರು ಫೋನ್ ತಗೊಳೋದಿಲ್ಲ, ಓಲಿ ಬಿಡಿ, ಒಳ್ಳೇದಾಯ್ತು. ಅವ್ರು ನೋಡಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸರ್ ಇಪ್ಪತ್ತು ನಿಮಿಷ ಕಾಯ್ದೆ ಹೋಗಿದಾರಂತ.
ಏನೋ ಕೇಳ್ತಾರೆ ಹೇಳಿ.
ನಮ್ ಡಿ ಡಿ ಯಾರು? ನೀವೇನಾ ಡಿ ಡಿ?
ಇಲ್ಲ
ಡಿ ಡಿನೂ ಹೊಟ್ಟೋಗ್ಬಿಟ್ರ?
ವಿಡಿಯೋ ಅಲ್ಲೊಂದು ಸಿ ಒ ಮೀಟಿಂಗ್ ಹೋಗೋದು ವುಮೆನ್ ಟೀಮ್
ಎಲ್ಲ ಸಖತ್ತಾಗಿರ್ತಾರೆ.
ಸರ್, ನಮಸ್ಕಾರ ಸರ್. ಈ ನಾನು ಪೀಡಿತ ರಾಮದೇವರ ಸರ್.
ಅದು ಮೇಡಮ್, ನಮ್ಮ ಊರಲ್ಲಿ ಬಸ್ ಇಲ್ಲ ಮೇಡಮ್. ಮಕ್ಕಳು ಹೋಗೋಕೆ ಅದು ಭಯ ಮೇಡಮ್.
ಇಲ್ಲ ಇಲ್ಲ ಇಲ್ಲ, ನಾನೆಲ್ಲ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಇದೇ ಜಿಲ್ಲೆದವರಾಗಿರೋದ್ರಿಂದ ಎಲ್ಲ ಖುದ್ ಬೇಕಾದ್ರೆ ನಾನು ಅಲ್ಲಿಗೆ ತಗೊಂಡೋಗಿ ಮಾಡಿಸ್ಕೊಂಡ್ ಬರ್ತೀನಿ, ನೀವು ಚಿಂತೆ ಮಾಡಬೇಡಿ, ಆಯ್ತಾ? ಅಲ್ಲಪ್ಪ, ಡಿ ಡಿ ಇರ್ಬೇಕಲ್ವಾ? ಹ್ಮ್ first of all first time ಬಂದಿದ್ದೀನಿ. ಹಾ, ಏನಪ್ಪ ಹಿಂಗಾಗ್ಬಿಟ್ರೆ ಎಲ್ರು? ಹಾ, ಬೆಳಗ್ಗೆ ಬಂದು ನಮಸ್ಕಾರ ಮಾಡಿ ಹೋಗ್ಬಿಟ್ರೆ ಆಗೋಯ್ತಾ? ಯಾರು ಬೇಕಾದಾಗಿರ್ಲಿ, ವುಮೆನ್ ಕಮಿಷನ್ ಬಂದಾಗ ಬರ್ಬೇಕು.
ಅಡಿಷನಲ್
ಚಂದ್ರಯ್ಯ ಅವರೇ ನಮಸ್ಕಾರ. ಏನಂದ್ರೆ ಈ ನಮ್ಮ ಈ ಅಕ್ಕಿಪಿಕ್ಕಿ ಸಮುದಾಯದ ಮೊನ್ನೆ ಮಗು ಸತ್ತೋಯ್ತಲ್ಲ ಖುಷಿ, ಆ ಅವ್ರದ್ದು ಒಂದು ಮಗ ಇದೆ ಇನ್ನೊಂದು. ಆ ಮಗುವಿಗೆ ಟೆಂತ್ ಸ್ಟ್ಯಾಂಡರ್ಡ್ ಓದಿದೆ ಅದು. ಹ್ಮ್ ಎಲ್ಲಾದ್ರೂ ಒಂದು ಕೆಲಸ ಮಾಡಿಸ್ಕೊಡಿ ಅವ್ರ ಹುಡುಗನಿಗೆ, ಎಲ್ಲಾದ್ರೂ ಕಾಂಟ್ರಾಕ್ಟ್ ಬೇಸಿಸ್ ಆದ್ರೂ ಪರವಾಗಿಲ್ಲ, ಎಲ್ಲಾದ್ರೂ ಒಂದ್ ಕಡೆ ಕೆಲ್ಸಕ್ಕೆ ಹಾಕ್ಸ್ಕೊಡಿ ಅವ್ರಿಗೆ. ಹಾ, ಹಾಕ್ಸ್ಕೊಡಿ. ಓಕೆ ಓಕೆ ಓಕೆ, ಹಾಕ್ಸ್ಕೊಡ್ತಾರಂತವ. ಬೇಡವಾ ಬೇಡವಾ ತಾಯಿ, ಬೇಡವಾ ಬೇಡವಾ. ಹ್ಮ್
ಅದು ನಮ್ಮ ಗಾಡಿ ಅದಕ್ಕೆ
ಆಯ್ತು.
ನೀವೇನು ಹೇಳ್ಬೇಕು?
ಡೆಪ್ಟಿ ತಹಸೀಲ್ದಾರ್.
ಯಾಕಂದ್ರೆ ಯಾರು ಇಲ್ಲದೆ ಇರೋರು ನೀವಿದ್ದೀರಾ, ಜವಾಬ್ದಾರಿ ತಗೊಂಡು ಅದು ಮಗು ಮೂಗು ಮಗು ಇದೆ,
ಎಸ್
ತೋರ್ಸು.
ಹತ್ತನೇ ಕ್ಲಾಸ್ ಫೇಲ್ ಇದೆ. ಆ ಮಗುವಿಗೆ ನಾವು ನೋಡಿದೀವಿ ಎಲ್ಲ ಕಡೆ. ಆ ಮಗುವಿಗೆ ಏನಾದ್ರೂ ಒಂದು ಕೆಲಸ ಕೊಡಿಸ್ಬಿಟ್ಟು ನೀವು ನನಗೆ ರಿಪೋರ್ಟ್ ಮಾಡಬೇಕು, ಆಯ್ತಾ? ಹಾ? ತಾಯಿ, ಇವ್ರ ನಂಬರ್ ತಗೋಬೇಕು ನೀವು.
ಮೇಡಮ್ ಇಲ್ಲ
ಸರಿ.
ಹ್ಮ್ ಮಾತಾಡ್ಬಿಟ್ಟು ಕೊಡ್ಸಿ. ಏನ್ ಹೆಸರು ನಿಮ್ದು?
ಮಲ್ಲೇಶ್ ಶಶಿ ಹತ್ರ ನಂಬರ್ ಇದೆ.
ಎಲ್ಲಿದ್ದಾರೆ ಶಶಿ?
ನಾನೇ ಮೇಡಮ್.
ನೋಡಪ್ಪ,
ಸರಿ
ತಾಯಿ ಬರ್ಲವ?
ಅಲ್ಲ, ಇದು ಇವರು ನೈಂಟಿ ಫೋರ್ ಸಿ ಸಿ ಆಸ್ಪತ್ರೆ ಕೊಡ್ಬೇಕಲ್ಲ ಅವ್ರೆ.
ಹ್ಮ್ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಹ್ಞೂ ಸರ್, ಅದು ಮಾಡಿಸ್ಕೊಳ್ಳಿ ಮೇಡಮ್. ನಮ್ಗೆ ಆಸ್ಪತ್ರೆ ಇಲ್ಲ, ಏನಿಲ್ಲ ಅಂದ್ರೆ ನಾವು
ಇಷ್ಟು ವರ್ಷ ಯಾಕೆ ಬಿಟ್ಟಿದ್ರಿ? ಇಷ್ಟು ವರ್ಷ ಯಾಕೆ ಬಿಟ್ಟಿದ್ರಿ?
ಸುಮಾರು ನಲವತ್ತು ವರ್ಷದಿಂದ ಇಲ್ಲ ಮೇಡಮ್.
ನೈಂಟಿ ಫೋರ್ ಸಿ ಕೊಡ್ಬೇಕಲ್ಲ ಅವ್ರೆಲ್ರಿಗೂ. ಕೊಟ್ಟಿರೋ ಒಂದು ಆಧಾರ ಆಗಿರೋದು.
ಊರಲ್ಲಿ ಬಾತ್ರೂಮ್ ಸರಿ ಇಲ್ಲ, ಆಸ್ಪತ್ರೆ ಇಲ್ಲ, ಏನಿಲ್ಲ ಸರ್.
ಎಲ್ಲಿ ಕುಪ್ಪೆ ಹೋಗಿದ್ದೀರಾ ನೀವು?
ಸಬ್ಮಿಷನ್ ಒಂದು ಅರಣ್ಯ ಭೂಮಿ
ಆ ಕೆಲ್ಲೋ ಮಂಜ ಇರೋದು
ನೋಡಿ ನೋಡಿ ಇದು ನೋಡಿ ಸರ್.
ಹೆಂಗಾಗಿತ್ತು ಮನೆ?
ಗೌರ್ಮೆಂಟ್ ಲೆವೆಲಲ್ಲಿ ಬರ್ದಿದ್ದಾರೆ, ಬಟ್ ಫಾರೆಸ್ಟ್ನವರು ಒಪಿನಿಯನ್ ತಗೊಂಡು ಅದನ್ನ ಇದು ಮಾಡಿ.
ಅಲ್ಲ, ಇದು ಫಾರೆಸ್ಟ್
ಎಸ್
ಮೇಡಮ್, ಎಫ್ ಆರ್ ಸಿ ನಲ್ಲೇ ಕೊಡ್ಬೇಕನ್ನೋದು ಆದೇಶ ಇದೆ ಮೇಡಮ್. ಎಫ್ ಆರ್ ಸಿ ನಲ್ಲೇ ಹೋಲ್ಡ್ ಮಾಡಿ ಇಕ್ಕಿದ್ದಾರೆ ಮೇಡಮ್.
ಅಲ್ಲ, ಇದು ಅರಣ್ಯ ಇಲಾಖೆ.
ಹೌದು ಮೇಡಮ್, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲೇ ಕೊಡ್ಬೇಕಂತ ಎರಡ್ ಸಾವಿರದ ಹದಿನಾರಲ್ಲಿ ಆಗಿತ್ತು ಮೇಡಮ್.
ಸರ್ಕಾರದ ಮಟ್ಟದಲ್ಲಿ ಅದು ಪ್ರಪೋಸಲ್ಸ್ ಎಲ್ಲ ಸಾಕಷ್ಟು ಚರ್ಚೆ
ಅರಣ್ಯದ್ದು ಬಹಳ ಕಷ್ಟ,
ಹ್ಮ್
ತಮಗೆ ಗೊತ್ತಿದೆ.
ಅರಣ್ಯದ್ ಬಹಳ ಕಷ್ಟ. ಬಟ್ ಆದ್ರೆ
ಅಟ್ಲೀಸ್ಟ್ ಆಲ್ಟರ್ನೇಟಿವ್
ಸುತ್ತ
ಆಲ್ಟರ್ನೇಟಿವ್
ಮಾಡ್ಬೋದಲ್ಲ ಅವ್ರು,
ಡೆವಲಪ್
ಕೊಡಿಸ್ಬೋದು
ಮಾಡ್ಬೋದಲ್ಲ ಅವ್ರೆ.
ಆಗಿರೋದ್ರಿಂದ
ಅಲ್ವಪ್ಪ?
ಎಸ್, ಮೊನ್ನೆ ಡಿ ಸಿ ಸಾಹೇಬ್ರ ಅದನ್ನು ಚರ್ಚೆ ಚರ್ಚೆ ಮಾಡಿದ್ದಾರೆ ಮೇಡಮ್ ಇದ್ರ ಬಗ್ಗೆ.
ಇಲ್ಲಿ ಗೋಮಾಳ ತುಂಬಾ ಇದೆ, ಅಟ್ಲೀಸ್ಟ್ ಕೊಟ್ಬಿಟ್ಟು ಅವ್ರ ಲೈಫ್ ಸೆಟ್ಲ್ ಆಗುತ್ತಲ್ಲ.
ಚರ್ಚೆ ಮಾಡಬೇಡಿ, ಆಕ್ಟ್ ಮಾಡಿ, ಆಯ್ತಾ?
ಫಾರೆಸ್ಟ್ ಅವ್ರನ್ನು ಕರ್ಕೊಂಡು. ಎಸ್, ಅದೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ.
ನೀವು ಪಟ್ ಪಟ್ಟ ಆಕ್ಟ್ ಮಾಡಿದಾಗ ಜನರಿಗೂ ವಿಶ್ವಾಸ ಅಲ್ವಾ?
ಎಸ್ ಎಸ್
ನಾನು ಹೇಳ್ದಲ್ಲ, ನಾನು ವಿಸಿಟ್ ನೆಕ್ಸ್ಟ್ ಟೈಮ್ ಇಲ್ಲೇ ಬರ್ತೀನಿ.
ಸರಿ ಮೇಡಮ್.
ಯಾಕೆ ನೀವು ಆಕ್ಷನ್ ತಗೊಳ್ಳಲ್ಲ?
ಕೆಲವರಿಗೆ ಶೌಚಾಲಯನೇ ಇಲ್ಲ ಮೇಡಮ್.
ನೆಕ್ಸ್ಟ್ ಪಾಪ ಅವ್ರು ಬೀದಿಲಿ
ಏನಪ್ಪಾ?
ಇನ್ನು ಮೇಡಮ್ ಮೇಡಮ್
ಕ್ವಾಲಿಟಿ ಪ್ರಮಾಣ ತಳ್ಳೋದು ಏನ್ ಮಾಡ್ತಾರೆ ಹೇಳಿ?
ಜಾಗ ಬೇರೆ ಕಡೆ ಕೊಟ್ಟು ಮಾಡಿ
ರಿಪೋರ್ಟ್ ಬನ್ನಿ ಮೇಡಮ್. ಅದಲ್ಲ, ಹಾಸ್ಪಿಟ್ಲಿಂದ ನಮಗೆ ರಿಪೋರ್ಟ್ ಬೇಗ ಬರ್ತಾ ಇಲ್ಲ.
ಸರ್, ನಾನೇ ಕಾಲ್ ಮಾಡಿದ್ದು.
ಇವ್ರ ಮಗಳು ಡೆಡ್ ಆಗಿರೋದು ಬಂದೈತೆ ಮೇಡಮ್.
ಇಲ್ಲ, ಎಲ್ಲ ಬಂದಿದೆ, ಎಲ್ಲ ಬಂದಿದೆ, ಎಲ್ಲ.
ಏನಂತ ಗೊತ್ತಾಯ್ತದ ಮೇಡಮ್ ನಮಗೆ?
ಏನು ಹೇಳಿಲ್ಲ ಮೇಡಮ್ ನಾನು ಹೇಳ
ನಮ್ಗೆ ಹೇಳಿ ಮೇಡಮ್.
ಮೇಡಮ್, ಈಗ ನಮಗೆ ಈ ಜಾಗ ಐತಲ್ಲ, ಇದು
ಆ ಜಾಗದ್ದೆಲ್ಲ ನನಗೆ ಬರೋದಿಲ್ಲ.
ಒಂದು ನಿಮಿಷ, ರಿಪೋರ್ಟ್ ನೀವು ಹಾಕ್ ಬರೋಣ ಹೇಳ್ತೀರಾ? ರಿಪೋರ್ಟ್ ಮೇಡಮ್ ಹೇಳ್ತಾರೆ.
ಮಗು ಅವಳು ಇಲ್ಲಿಂದ ಹೋದ ನಂತರ ರೈಲ್ ಇದೆ, ಅದು ಕ್ಯಾಮ್ರಾದಲ್ಲಿ ಎಲ್ಲ ಕ್ಯಾಪ್ಚರ್ ಆಗಿರೋದು ವಿಡಿಯೋ ತೋರಿಸಿದ್ರು ನಮಗೆ ಪೊಲೀಸವರು. ಆರು ಗಂಟೆ ಎಂಟು ನಿಮಿಷಕ್ಕೆ ರೈಲ್ ಹೊಡೆದಿದೆ.
ನನ್ನ ಮಗಳಲ್ಲ ಮೇಡಮ್ ಅದು.
ಎಡಿಟ್ ಮಾಡಿರೋದು ಮೇಡಮ್, ಅದು ಎಡಿಟ್ ಮಾಡಿರೋದು. ಅದು ರೈಲ್ವೆ ಗುಂಡಿ ಇಲ್ಲ, ಅದು ನಾವು ನೋಡಿದೀವಿ ಸರ್.
ರೈಲ್ವೆ ಟ್ರ್ಯಾಕ್ ಮೇಲೆ ಆಗಿರೋದು ಅಲ್ವೇ ಅಲ್ಲ ಮೇಡಮ್ ಅದು.
ಅವ್ರು ಅವ್ರು ಅವರು ನನಗೆ ಆ ಏಟು ಒಬ್ಬ ಮನುಷ್ಯನು ಒಂದ್ಸಲ ಹೊಡಿಯಕ್ ಸಾಧ್ಯ ಇಲ್ಲ. ಆ ಪೆಟ್ಟು ಆ ಫೋರ್ಸ್ಗೆ ಬಂದಾಗ ಮಾತ್ರನೇ ಆ ತರ ತಲೆ ಹೊಡಿಯೋಕ್ ಸಾಧ್ಯ. ಮಗು ನೀವೇ ಬಾಡಿ ಇಟ್ಕೊಂಡಿದ್ರಿ, ಮಗುವಿನ ಮೈ ಮೇಲೆ ಯಾವುದೇ ತರ ಒಂದು ಒಬ್ರು ಸಿಗರೇಟ್ ಇದ್ ಮಾಡಿರೋದಾಗ್ಲಿ, ಕತ್ತಿಸ್ಕಿರೋ ಯಾವ್ದಾದ್ರು ಮಾರ್ಕ್ಗಳಾಗ್ಲಿ, ಯಾವ್ದು ಏನೂ ಇಲ್ಲ ಮಗುವಿನ ಇದ್ರ ಮೇಲೆ. ಎಲ್ಲವನ್ನ ನಾನು ನೋಡಿದೆ ತಾಯಿ. ಸುಮ್ ನಾವೇನಂದ್ರೆ ಸತ್ಯದ ಜೊತೆ ನಾವು ನಿಂತ್ಕೊಳ್ಬೇಕು, ಆಯ್ತಾ? ಅಲ್ಲಿ ಯಾಕಂದ್ರೆ ಅಲ್ಲಿ ಏನ್ ಬಂದಿದೆ ರಿಪೋರ್ಟು ಅದ್ರ ಮೇಲೆ ನಾವು ಮಾತಾಡ್ಬೇಕು. ಇಲ್ಲ ಏನೋ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅದು ತಪ್ಪವ. ನಾ ಎಲ್ಲವನ್ನ ಯಾರು ಮಗಳಿಗೆ ರೇಪ್ ಮಾಡಿಲ್ಲವ, ಯಾರಲ್ಲಿ ಮಾಡ್ ಯಾಕಂದ್ರೆ ಮತ್ತೆ ಇನ್ನೊಂದು ಹೇಳಿದ್ರು ಯಾರು, ಅಲ್ಲಿ ಒಂದು ಕಾರ್ ಬಂತು, ಕಾರ್ ಮಧ್ಯರಾತ್ರಿಯಲ್ಲಿ ಅವರನ್ನು ಕರೆಸಿದ್ದಾರೆ, ಅವ್ರದ್ದು ಎಲ್ಲ ತಗೊಂಡು ನೋಡಿದೆ ನಾನು. ಅವ್ರ ಕಾರ್ ಯಾರ್ದು ಬಂತು, ಅವ್ರು ಅಲ್ಲಿ ಒಂದು ಮನೆಯಲ್ಲಿ ಏನೋ ಗಂಡ ಹೆಂಡತಿ ಜಗಳ ಇತ್ತಂತೆ, ರಾತ್ರಿ ಬಿಡಿಸ್ಲಿಕ್ಕೆ ಅವ್ರು ಬಂದಿದ್ದು, ಅವ್ರದ್ದು ಹೇಳಿಕೆ ತಗೊಂಡಿದ್ದಾರೆ. ಅದ ನಂತರ ಅಲ್ಲಿ ಯಾರು ಹೋಗಿಲ್ಲ, ಯಾರು ಬಂದಿಲ್ಲ. ಆ ಇಡೀ ಕ್ಯಾಮ್ರಾ ಏನಿದೆ ಅದು ಪೂರ್ತಿ, ಯಾಕಂದ್ರೆ ಅಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ ಕ್ಯಾಮ್ರಾ ಇದೆ, ಅದ್ರದ್ದು full C C T V footage ತಗೊಂಡಿರೋದು ನನಗೆ ತೋರಿಸಿದ್ರು. ಮತ್ತೆ ಪ್ರಿಯಾರಿಟಿ ಮೇಲೆ ನಿಮ್ಮ ಮಗಳದು ಎಲ್ಲ ತರ್ಸ್ಕೊಂಡಿದ್ದಾರೆ ರಿಪೋರ್ಟ್. ಯಾಕೆಂದ್ರೆ ನೀವು ಯಾವ ಏನೋ ಅವ್ರದ್ದು ರಿಪೋರ್ಟ್ ಸರಿಯಾಗಿ ನಿಮಗ್ ಕೊಡ್ಲಿಲ್ಲ, ತೋರಿಸ್ಲಿಲ್ಲ ಅಂದ್ರೆ ಅವಾಗ ಇನ್ನ ನೂರ್ ತರ ಬರುತ್ತೆ, ಇನ್ನ ನೂರ್ ತರ ಮಾತಾಡ್ತಾರೆ ಮಗಳ ಬಗ್ಗೆ, ಅದು ತಪ್ಪು ಅಂತ ಹೇಳಿ ಅವರು ಐದು ದಿವಸ ಇದ್ರ ಹಿಂದೆನೆ ಬಿದ್ದು ಎಲ್ಲ ಮಾಡಿಸಿದಾರವ. ಮಗುವನ್ನ ನಾವು ಕಳ್ಕೊಂಡಿದೀವಿ, ಹೌದಲ್ಲ? ಏನ್ ಬೇಕಾದಾಗ್ಲಿ ಅದು ಬಹಳ ಕೆಟ್ಟದು ಒಂಥರ. ನನ್ಗೆ ತುಂಬಾ ನೋವಾಗಿದೆ. ಬಟ್ ಮುಂದೆ ಇರುವ ಮಕ್ಕಳನ್ನ ಒಂದು ಆಧಾರವಾಗಿ ನಿಲ್ಲಿಸುವಂತ ಕೆಲಸ ನೀವು ಮಾಡಬೇಕು. ನಿಮ್ ಜೊತೆ ನಮ್ಮ ಇಡೀ ಸರ್ಕಾರನೂ ನಿಂತ್ಕೊಂಡು ಮಾಡತ್ತವ, ನಿಮ್ ಜೊತೆ ನಾನಿದ್ದೀನಿ, ಆಯ್ತಾ? ನಿಮ್ಮ ಮಗನ್ಗೆ ಎಲ್ಲಾದ್ರೂ ಹಂಡ್ರೆಡ್ ಪರ್ಸೆಂಟ್ ಈಗ ಕೆಲಸವನ್ನ ಕೊಡಿಸ್ಕೊಡ್ತೀವಿ. ನಿಮ್ದು ಏನ್ ಮಿಕ್ಕಿದ ಹಣ ಎಲ್ಲ ನಮ್ಮ ಎಂಟು ಲಕ್ಷ, ಎಷ್ಟು ಎಂಟು ಲಕ್ಷ ಹಾ ಕೊಟ್ಟಿದ್ದಾರೆ.
ನಾಲ್ಕು ಲಕ್ಷ ಚಿಲ್ಲರೆ ಸೋಷಿಯಲ್ ವೆಲ್ಫೇರ್.
ಇನ್ನ ಇನ್ನ ಇನ್ನು ಅರ್ಧದಕ್ಕೂ ಅವ್ರು ಸೋಷಿಯಲ್ ವೆಲ್ಫೇರ್ ಅವರೇ ಹೇಳಿದ್ರು, ಇನ್ನು ಮಿಕ್ಕಿದ್ದನ್ನು ಸಹ ನಿಮ್ಗೆ ತಲುಪುತ್ತೆ ತಾಯಿ. ನಂತರ ನಾನು ಅವ್ರಿಗೆಲ್ಲ ನಿಮ್ದು ಎಲ್ಲ ನಿಮ್ಮ ಈ ಈ ಹಕ್ಕಿ ಪುಕ್ಕಿ ಸಮುದಾಯದಲ್ಲಿ ಇಲ್ಲಿದ್ದೀರಲ್ಲ, ನಿಮ್ಗೆ ಯಾವ ಯಾವ್ದು ಸರ್ಕಾರಿ ದಾಖಲಾತಿಗಳು ಬೇಕು ಅದನ್ನೆಲ್ಲವನ್ನ ಮಾಡಿಸ್ಲಿಕ್ಕೆ ಹೇಳಿದೀನಿ. ನಂತರ ಇದು ಏನು ಅರಣ್ಯ ಇಲಾಖೆಗೆ ಬರುವಂತ ಜಾಗ ಆದ್ರೆ ಆಲ್ಟರ್ನೇಟ್ ಎಲ್ಲಾದ್ರೂ ಕೊಡ್ಸ್ಕೊಡಕ್ಕೆ ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಬರೀತೀನಿ, ಡಿ ಸಿ ಅವ್ರಿಗೂ ಬರಿತೀನಿ, ತಹಶೀಲ್ದಾರ್ ಅವ್ರಿಗೂ ಬರಿತೀನಿ, ಮಾಡಿ ಕೊಡಬೇಕು. ಅದು ಅವ್ರದ್ದು ಕರ್ತವ್ಯ ಇದೆ, ಅರ್ಥ ಆಯ್ತವ? ಅದನ್ನ ನಿಮ್ ಜೊತೆಯಲ್ಲಿ ಅಷ್ಟೆಲ್ಲ ಆಗುತ್ತನ ನಾನು ನಿಂತ್ಕೊಳ್ತೀನವ, ಆಯ್ತಾ? ನಂಗೇನ್ ಚಪ್ಪಾಳೆ ಬೇಡ, ನಾನು ನಾನು ನಿಮ್ಮನೆ ಮಗಳು. ಆಯ್ತಪ್ಪ,
हमें
ಬಂದ್ರೆ ಏನು ಗೊತ್ತದ ಎಲ್ಲ ಹೇಳ್ತಾ ನೀವು ಎಷ್ಟೆಲ್ಲ ಬಂದಿರಿ ಮುಂಚೆ ನಿಮ್ ಮುಖ ನೋಡಿದಾರೇನು? ಇನ್ಮೇಲೆ ನೀವು ಏನು ಹೇಳ್ಬೇಡ್ರಿ, ನನಗೆ ನನಗೇನು ಹೇಳ್ಬೇಡ್ರಿ, ನನಗೇನು ಹೇಳ್ಬೇಡ್ರಿ.
ಮನೆ ಬಿಲ್ ಕೊಡಕ್ಕೆ ಒಂದ್ ತಿಂಗಳು ಆಟ ಆಡ್ತಾವ್ರೆ ನಮ್ಗೆ.
ನಿಮ್ ಜವಾಬ್ದಾರಿ ಏನಿದೆ
ಮನೆ ಬಿಲ್ಲೇ ಕೊಡ್ತಾ ಇಲ್ಲ ಸರಿಯಾಗಿ.
ಮನೆಯವ್ರಿಗೆ ಕಟ್ಕೊಡ್ತಾ
ಬೇಡ.
ಬನ್ನಿ ಮೇಡಮ್.
ಏಳು ವರ್ಷ.
ಅಷ್ಟೇ ಅಷ್ಟೇ ಅಷ್ಟೇ.
ಎರಡು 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 ಸಂಸಾರ ಮಾಡ್ತಾ ಇದ್ದೀವಿ ನಾವು.
ಆ, ನಡಿ ನಡಿ ಅಮ್ಮ. ಆಯ್ತು, ಗೊತ್ತಾಯ್ತು, ನಡಿ. ಎಲ್ಲ ಮಿಷಿನ್ ಗನ್ಗಳೇ ಇಲ್ಲಿ.
घेर काय उताळा जाई मग घेर पडता नाही बोल बोली. सारा मालूम खेळाडू फोन करायला बाय घेर पर घेर बांधाळू बांधू करत बुधान मात्र घेर कोई बेम करत मारा.
ಹಾ, ನಡಿಯಮ್ಮ. ಐ.
ನೀವು ಏನ್ ಊಟ ಮಾಡ್ತೀವೋ ಅದೇ ನಾವು ಊಟ ಮಾಡ್ತೀವಿ.
ಹ್ಮ್ ಆದ್ರೆ ಬಡವರು.
ಏ, ಕಲ್ಲು ಕಲ್ಲೈತೆ ಕಲ್ಲೈತೆ.
ಇಲ್ಲ, ಹುಷಾರು.
ಮುಂದೆ ಮುಂದೆ ನೋಡ್ರಿ.
ಎಡಗೋದ್ರೆ.
ಈ ಚಪ್ಪಲ್.
ಇಲ್ಲಮ್ಮ, ಎಂಟ್ನೂರು ರೂಪಾಯಿ ಜಾಸ್ತಿ.